ಏನಾದ್ರು ಹಿಂಟ್ ಕೊಡ್ತಿದಾರಾ darshan ಅವರು?
ಗೊತ್ತಿಲ್ಲಮ್ಮ, ಅದು ಅವ್ರ ಸೆಲೆಬ್ರಿಟೀಸ್ ಡಿಸೈಡ್ ಮಾಡ್ತಾರೆ darshan ಪಾಲಿಟಿಕ್ಸ್ ಬರ್ಬೇಕಾ ಬೇಡವಾ ಅನ್ನೋದು.
ಸರ್, darshan ಸರ್ದು ಇದು ಕೊನೆ ಮೂವಿ ಆಗ್ಬೋದಾ?
ಏನಕ್ಕೆ?
ಅಂದ್ರೆ ಇವಾಗ ನೆಕ್ಸ್ಟ್ ಪಾಲಿಟಿಕ್ಸ್ ಬರ್ತಾರೆ ಅಂತ ಹೇಳ್ತಾ ಇದಾರೆ, ಸೊ ಪಾಲಿಟಿಕ್ಸ್ darshan ಸರ್ ಬರ್ತಾರೆ ಅನ್ನೋ ಊಹಾಪೋಹಗಳು ಸರ್.
ಯಾರು ಯಾರು darshan ಅವ್ರು ಹೇಳಿದ್ರ? ಅವನು ಕಲಾ ಸೇವೆ ಮಾಡಕ್ಕೆ ಹುಟ್ಟಿರೋದು, ಕಲಾ ಸೇವೆ ಮಾಡ್ತಾನೆ ಇರ್ತಾನೆ ಸಾಯೋವರೆಗೂ.
ಸರ್, ಒಂದು ಕಷ್ಟದ ಸಮಯ ದಾಟ್ಕೊಂಡು ಈ ತರ ಒಂದು ಹಬ್ಬದ ವಾತಾವರಣ ನೋಡೋದಕ್ಕೆ ನಿಮಗೆ ಒಬ್ಬ ಸಿನಿಮಾ ಪ್ರೇಮಿಯಾಗಿ ಹೇಗನ್ಸುತ್ತೆ?
ಇದು ನನ್ಗೆ ಹೊಸದಲ್ಲ, ಇದು ಎರಡನೇದು ಇದು ಫೀಲ್. ಸಾರಥಿ ಟೈಮಲ್ಲಿ ಇದೇ ತರ ಇತ್ತು. ಜನ darshan ಸೆಲೆಬ್ರಿಟೀಸ್ ಅದನ್ನ ದೊಡ್ಡ ಸೆಲೆಬ್ರೇಟ್ ಮಾಡೋದು, ಇನ್ನೂ ಹಂಗೆ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅವ್ರು ಇರೋವರೆಗೂ ನಮ್ಗೆ
ಸರ್, ಈ ದಿನಗಳನ್ನು ಹೆಂಗ್ ಫೇಸ್ ಮಾಡ್ತಿದ್ದೀರಾ ಸರ್? darshan ಸರ್ ಇರ್ತಿದ್ರೆ ಅದು ಬೇರೆ ತರ ಇರ್ತಿತ್ತು ಈ ದಿನ. ಬಟ್ ಅವ್ರು ಇಲ್ಲ, ಅವ್ರು ಒಳಗಡೆ ಇದ್ದಾರೆ, ಬ್ಲೆಸ್ಸಿಂಗ್ಸ್ ಇದೆ ಅಂತ ಹೇಳ್ತಿದ್ದಾರೆ, ಅಂದ್ರೆ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಬಟ್ ನೀವು ಇಲ್ಲಿ ಇರೋದು, ಅದನ್ನ ಯಾವ ತರ ಫೇಸ್ ಮಾಡ್ತಿದ್ದೀರಾ ಅಂತ?
ಎಷ್ಟು ದಿನ ಇರ್ತಾರೆ, ಬಂದೇ ಬರ್ತಾರೆ ಹೊರಗಡೆ. ಸೊ ಅವ್ರ ಸೆಲೆಬ್ರಿಟೀಸ್ ಜೊತೆಲಿ ಅವ್ರು ಇದ್ದೇ ಇರ್ತಾರೆ. ಸೊ ಏನು ಅಂತ ಏನು ಟೆನ್ಷನ್ ಏನೂ ಇಲ್ಲ. ಸೊ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಸರ್, ಮೀನಾ ಮೇಡಮ್ ಏನಾರ ಸಿನಿಮಾ ನೋಡಿದ್ರ, ನೋಡ್ತಾರೆ, ಯಾವತ್ತು ನೋಡ್ತಾರೆ ಅನ್ನೋದು ಹೇಳಿ.
ಇನ್ನೂ ನೋಡಿಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಇವತ್ತು ನೋಡ್ಬೋದು ಅವರು.
ಸರ್, ನೀವು ನೋಡಿದ್ರ ಸರ್ ಸಿನಿಮಾ?
ಇಲ್ಲ ಇಲ್ಲ, ಏನು ನೋಡಿಲ್ಲ. ನೀವೆಷ್ಟು ನೋಡಿದ್ರೆ ಅಷ್ಟೇ ನೋಡಿರ ನಾನು.
ನಿಮಗ್ ಬಂದಿರೋ response all over Karnataka?
Full all over Karnataka ಬಂದಿಲ್ಲ, ಬಟ್ ನಮ್ಮ ಹಿತೈಷಿಗಳು ಎಲ್ಲ ಫೋನ್ ಮಾಡಿದ್ರು, ಅಂದ್ರೆ ಆನೆಸ್ಟ್ ಆಗಿ ರಿವ್ಯೂ ಕೊಡೋರು ಎಲ್ಲರೂ ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಪಟ್ವಿ, ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಒಂದು 12 ವರ್ಷದಿಂದ ಏನು ಸೆಲೆಬ್ರೇಟ್ ಮಾಡ್ತೀವಿ ಅದೇ ಥರ ಇನ್ನೂ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ.
ಸರ್, ಇವಾಗ ಸೆಲೆಬ್ರೇಷನ್ ನಿನ್ನೆಯಿಂದಲೇ ನಡೀತಾ ಇದೆ. ಸಿದ್ದೇಶ್ವರ ಆಗಿರ್ಬೋದು, ಇಲ್ಲ ಆಗಿರ್ಬೋದು, ಬೆಳಗ್ಗೆಯಿಂದ ಪಟಾಕಿ ಸಿಡಿಸೋದು, ಅಭಿಮಾನಿಗಳಲ್ಲಿ ಒಂದು ಜಾತ್ರೆ ಕಾಣ್ತಾ ಇದೆ, ಹಬ್ಬದ ವಾತಾವರಣ. ಸೊ ಇದನ್ನೆಲ್ಲ ಬಂದು ನಿಂತ್ಕೊಂಡು ನೀವು
ಏನಿಲ್ಲ, ಅವ್ರು ಸೆಲೆಬ್ರಿಟೀಸ್ ಪ್ರೂವ್ ಮಾಡ್ತಿದ್ದಾರೆ, ನಿಮ್ಗೆ ಯಾರು ಇಲ್ಲ ಅಂದ್ರೆ ನಾವಿದೀವಿ ನಿಮ್ ಹಿಂದೆ ಅಂತ. ಸೊ ಅದು ಕಾಣಿಸ್ತಾ ಇದೆ ನಮ್ಗೆ, ತುಂಬಾ ಖುಷಿ ಆಗ್ತಾ ಇದೆ.
ಸರ್,
ಯೂಶಲಿ ಈ ತರ ಆಗಲ್ಲ, ಬಟ್ ಬ್ಲೆಸ್ಡ್ darshan ಇಂತ ಸೆಲೆಬ್ರಿಟಿಗಳನ್ನ ಪಡೆದಿರೋದಕ್ಕೆ.
ಸರ್, ಎಷ್ಟು ಅಭಿಮಾನಿಗಳಿಗೆ ನಿಮ್ಮ ಕುಟುಂಬದಿಂದ ಒಬ್ಬ ಚಂದು ಅವರು ಕೂಡ ಈ devil ಆಕ್ಟಿಂಗ್ ಮಾಡ್ತಾರೆ, ಬಟ್ ಚಂದು ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ, devil ಹೊರಗಡೆ ಹೋದ್ರು ಕಾರಣ ಅಥವಾ ಎಲ್ಲೋ ಅಭಿಮಾನಿಗಳಿಗೆ?
ಮಾಡಿ.
ಸಿನಿಮಾ ಡೈರೆಕ್ಟ್ ಕೇಳಬೇಕು, ಏನಕ್ಕೆ ಅವರು ಕಾಣಿಸ್ಕೊಂಡಿಲ್ಲ ಅದ್ರಲ್ಲಿ.
ಸರ್, ಇವಾಗ ಸಿನಿಮಾನ ವಿಜಯಲಕ್ಷ್ಮಿ ಮೇಡಮ್ ನೋಡಿದ್ರು, ಫೋನ್ ಏನಾದ್ರು ಮಾಡಿದ್ರ ನಿಮಗೆ? ಯಾಕಂದ್ರೆ ನೀವು ಸಿನಿಮಾ ನೋಡಿಲ್ಲ, ಸೊ ಹೆಂಗಿತ್ತು ಅನ್ನೋದನ್ನ ಏನಾದ್ರು?
ಇಲ್ಲ, ಅವ್ರು ಜಸ್ಟ್ ಈಗ ಒಂದು 10 ಮಿನಿಟ್ಸ್ ಬ್ಯಾಕ್ ಇಲ್ಲಿಂದ ಹೊರಟಿದ್ದು, ಅವ್ರಿಗೆ ಇನ್ನೂ ಫೋನ್ ಮಾಡಿಲ್ಲ.
Okay, thank you.
Thank you.